ನಮಗೆ ಜನ ವಿಧಾನಸಭೆ ಕೊಟ್ಟಿ ಚರ್ಚೆ ಮಾಡೋಕ್ಕೆ ಕೊಟ್ಟಿರೋದು. ಅಲ್ಲಿ ಎಂದಾದ್ರೂ ಒಂದು ದಿನ ಇದುವರೆಗೂ ಎರಡು ವರ್ಷ ಎರಡು ತಿಂಗಳಲ್ಲಿ ಅಭಿವೃದ್ಧಿ ಬಗ್ಗೆ ಎಂದಾದ್ರೂ ಸಿದ್ದರಾಮಯ್ಯನವ್ರು ನಾನು ಇಷ್ಟು ಅಭಿವೃದ್ಧಿ ಮಾಡಿದ್ದೀನಿ ಅಂತ ಒಂದು ದಿನನೂ ಅಸೆಂಬ್ಲಿಯಲ್ಲಿ ಹೇಳಲೇ ಇಲ್ಲ, ಚರ್ಚೆ ಮಾಡೋಕ್ಕೆ ತಯಾರೇ ಇಲ್ಲ. ಯಾಕೆಂದರೆ ಎಲ್ಲ ಎಮ್ ಎಲ್ ಎಗಳು ದಿನನಿತ್ಯ ಚಾಟಿ ತಗೊಂಡು ಹೊಡಿತಾನೆ ಇದ್ದಾರೆ. ನಾನು ಕಲ್ಲ ಗುದ್ಲಿ ಪೂಜೆ ಮಾಡಿದ್ದೀನಿ, ತೆಂಗಿನಕಾಯಿ ಹೊಡೆದು ಎರಡು ಎರಡು ವರ್ಷ ಆಯಿತು, ಇನ್ನೂ ಅಭಿವೃದ್ಧಿನೇ ಆಗಿಲ್ಲ ಅಂತೇಳಿ ಅಲ್ಲಿ ಕಲಬುರಗಿಯಲ್ಲಿ ಪಾಟೀಲ್
ಬಿ ಆರ್ ಪಾಟೀಲು,
ಬಿ ಆರ್ ಪಾಟೀಲ್ ಹೇಳಿದ್ದಾರೆ. ದಾವಣಗೆರೆಯಲ್ಲಿ ನಾನು ಆತ್ಮಹತ್ಯೆ ಅಂತ ಹೇಳಿದ್ದಾರೆ.
ರಾಜು ಕಾಗೆ,
ರಾಜು ಕಾಗೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅಭಿವೃದ್ಧಿ ಆಗಿದ್ರೆ ಅವ್ರ ಪಾರ್ಟಿಯವ್ರು ಯಾಕೆ ರಾಜೀನಾಮೆ ಕೊಡ್ಬೇಕು? ಅಭಿವೃದ್ಧಿ ಆಗಿಲ್ಲ ಅನ್ನೋದು ಗ್ಯಾರಂಟಿ ಆಯ್ತಲ್ಲ, ಇನ್ನು ಚರ್ಚೆ ಎಲ್ಲಾಯ್ತು? ಆ ಥರ ನಿಮ್ಗೆ ಚರ್ಚೆ ಇದ್ರೆ ವಿಧಾನಸಭೆಯಲ್ಲಿ ಬನ್ನಿ, ಚರ್ಚೆ ಮಾಡಿ, ಅದೇನು ಮಾಡಿದ್ದೀರಾ ಹೇಳಿ. ಎರಡು ವರ್ಷ ಎರಡು ತಿಂಗಳಲ್ಲಿ ನೀವು ಕಡ್ದು ಕಟ್ಟೆ ಹಾಕಿರೋದು ಏನು ಅಂತ ಹೇಳಿ.
ಸರ್, ಈಗ ನಾಲ್ವಡಿಯವ್ರ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾನು ಕ್ಷಮೆ ಯಾಚಿಸಲ್ಲ ಅಂತ ಹೇಳಿಕೆನ ನಾನು ನೀಡಿಲ್ಲ ಅಂತ ಹೇಳಿ ಈಗ ಯತೀಂದ್ರ ಅವರು ಹೇಳುವಂತ ಕೆಲಸಕ್ಕೆ ಮುಂದಾಗಿದ್ದಾರೆ.
ತಿರುಚಲಾಗಿದೆ ಅನ್ನೋದು ಕೂಡ ಹೇಳಿ.
ತಿರ್ಚಿರೋದು ಮಾಮೂಲಿ ಅಲ್ವಾ ಮಾಧ್ಯಮದವರು, ಅದನ್ನ ಯಾಕೆ ಹೇಳಲಿಲ್ಲ ಅಂತ ನನಗೆ ಆಶ್ಚರ್ಯ ಆಯ್ತು.
ಕೊನೆಗೆ ನಿಮ್ಮ ಮೇಲೆ, ಕೊನೆಗೆ ಅವ್ರ ಮೇಲೆ.
ಆ ಹಾ ಹೇಳ್ಬೇಕಾಯ್ತು ನಾನು. ಅದಕ್ಕೆ ಹೇಳಿದ್ರೆ ಏನಾಗ್ತೈತೆ, ಅವ್ರು ಹೇಳಿರೋದು ನೀವಾಗ ಹೇಳಿರೋದು ಎರಡೂ ತೋರಿಸ್ತೀರಾ ಅಂತೇಳಿ ಭಯದಿಂದ ಹೇಳಿಲ್ಲ ಅಷ್ಟೇ. ಇಲ್ಲಾಂದ್ರೆ ನಿಮ್ಮ ಮೇಲೆ ಆಪಾದನೆ ಮಾಡ್ತಾ ಇದ್ದೆ. ಅದು ಯಾವ್ದು ಕಡ ನಾನು ಕೆ ಆರ್ ಎಸ್ ಕಟ್ಟಿದ ಬಗ್ಗೆ ಸಿದ್ದರಾಮಯ್ಯನವರು ಕೆ ಆರ್ ಎಸ್ ಬೇಡ, ಯಾ ಕೆ ಆರ್ ಎಸ್ ಬಹಳ ದೊಡ್ಡದು, ಏನೋ ನೂರ ಇಪ್ಪತ್ತು ಅಡಿ, ನೂರ ಇಪ್ಪತ್ನಾಲ್ಕು ಅಡಿ ಅದು.
ನಾಲ್ಕು ಅಡಿ,
ಎಷ್ಟು ಟಿ ಎಮ್ ಸಿ?
ನಲವತ್ತೇಳು.
ಹಾ ಹಾ ನಲ್ವ ಒಂದು ಐವತ್ತು ಐವತ್ತು ಟಿ ಎಮ್ ಸಿವರೆಗೂ ನೀರು ಹಿಡಿತತೆ.
ಫಾರ್ಟಿ ನೈನ್ ನಲ್ವತ್ತೊಂಬತ್ತು
ನಾನು ಸಿದ್ದರಾಮಯ್ಯ ಕಟ್ಟಿರೋ ಒಂದು ಕೆರೆ ತೋರಿಸಿ, ಡ್ಯಾಮ್ ಬೇಡ, ಒಂದು ಕೆರೆ ಎಲ್ಲಾದ್ರೂ ಮೈಸೂರಲ್ಲಿ ಒಂದು ಕೆರೆ ಕಟ್ಟಿರೋದನ್ನ ತೋರಿಸಿದ್ರೆ ಆ ನಾವೇ ಹೋಗಿ ಅವ್ರಿಗೆ ಅಭಿನಂದನೆ. ಒಂದು ಕೆರೆ ಕಟ್ಟಕ್ಕೆ ಯೋಗ್ಯತೆ ಇಲ್ದವರು ನೀವು ಹೋಗಿ ಪಾಪ ಆ ಮನುಷ್ಯ ಪುಣ್ಯಾತ್ಮ ಒಡವೆಗಳನ್ನೆಲ್ಲ ಕುದುಬಿಟ್ಟು ಕಟ್ಟಿ ಇವತ್ತು ಬೆಂಗಳೂರಿಂದ ಮೈಸೂರವರೆಗೂ ಜನಕ್ಕೆ ಕುಡಿಯೋ ನೀರು, ವ್ಯವಸಾಯ ಮಾಡೋಕ್ಕೆ ಕೊಟ್ಟರು, ವಿಶ್ವವಿದ್ಯಾನಿಲಯ ತಂದರು. ಅವತ್ತೇ ಸಾಮಾಜಿಕ ನ್ಯಾಯವನ್ನ ಕರ್ನಾಟಕದ ಜನಕ್ಕೆ ತೋರಿಸ್ಕೊಟ್ಟಂಥವ್ರು. ಯಾವ ಯಾವ ಕಾರಣಕ್ಕೆ ಅವ್ರನ್ನ ಹೋಲಿಕೆ ಮಾಡ್ಕೊಂತೀರ? ನನ್ಗನ್ಸ್ತತೆ ನೀವು ಹೋಲಿಕೆ ಮಾಡ್ಕೊಬೇಕಾಗಿರೋ ವ್ಯಕ್ತಿ ಯಾರಾದರೂ ಇದ್ರೆ ಅದು ನೆಹರು. ನೆಹರೂನೋ ಗಾಂಧೀಜಿಗೋ ಹೋಲಿಕೆ ಮಾಡ್ಕೊಳ್ಳಿ, ಅವಾಗ ಕರೆಕ್ಟಾಗಿರ್ತೈತೆ.
ಯಾಕೆ ಸರ್?
ಆ ಆಗಲ್ಲ ಕಾಂಗ್ರೆಸ್ ಅವರು ರುಬ್ತಾರೆ ಇಟ್ಕೊಂಡು ಹಾಕಿ, ನೀನು ಕರ್ಕೊಂಬಂದಿದ್ದೆ ಪಾರ್ಟಿಗೆ ತಪ್ಪು ಅಂತ.
ಯಾಕೆ ಸರ್ ನೆಹರು ಮತ್ತು
ಆ
ಸರ್, ಈಗ S C P T S P ಹಣ.
ಸರ್ ಈಗ ಇದು ಹೊರತುಪಡಿಸಿ ಸರ್, ಈಗ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತೆ ಸರ್, ಈಗ ತಲೆಬುರುಡೆಗಳನ್ನ ಶೋಧ ಕಾರ್ಯ ನಡೀತಿದೆ ಸರ್. ಆ ವ್ಯಕ್ತಿಯನ್ನ ಕರ್ಕೊಂಡೋಗಿ ಅನಾಮಧೇಯ ವ್ಯಕ್ತಿನ ತಲೆಬುರುಡೆಗಳನ್ನ ಎತ್ತುವಂತ ಕೆಲಸಕ್ಕೆ ಮುಂದಾಗ್ತಿದ್ದಾರೆ ಸರ್. ಈ ಪ್ರಕರಣ ಒಂದ್ ಸ್ವಲ್ಪ ಜಟಿಲ ಆಗ್ತಿದೆಯಾ ದಿನ ದಿನ?
ಜಟಿಲ ಆಗ್ತಾ ಇಲ್ಲ, ಯಾರೋ ಕಾಣದ ಕೈಗಳು ಜಟಿಲ ಮಾಡ್ತಾ ಇದ್ದಾರೆ ಅಷ್ಟೆ. ಜಟಿಲ ಮಾಡ್ತಾ ಇದ್ದಾರೆ. ಈಗ ಆಪಾದನೆ ಮಾಡ್ತಾ ಇರೋನು ಯಾರೋ ಒಬ್ಬ ಮುಸ್ಲಿಮು, ಇದಕ್ಕೆ.